ಹಾಯ್ ಹಲೋ ಫ್ರೆಂಡ್, ಇದು ಕೆಗ್ಗೆರೆಯಲ್ಲಿರುವ ಸಿದ್ದಲಿಂಗೇಶ್ವರ ಸ್ವಾಮಿ ಸನ್ನಿಧಿ.
ಇನ್ನು ಕಟ್ತಾವ್ರ ಇದು.
ಕಾರ್ತಿಕ ಮಾಸ ಕಾರ್ತಿಕ ಮಾಸ ಬೇರೆ, ತುಂಬ ಜನ ಇದ್ದರು, ತುಂಬ ಇದಿತ್ತು. ಇಲ್ಲಿ ಸೊ ಹನ್ನೆರಡು ವರ್ಷ ಸಿದ್ದಲಿಂಗೇಶ್ವರ ಸ್ವಾಮಿ ತಪಸ್ಸು ಮಾಡಿದ್ರು ಇದೇ ಸ್ಥಳದಲ್ಲಿ. ಇದೇ ಸಿದ್ದಲಿಂಗೇಶ್ವರ ಸ್ವಾಮಿಯ ಮೂಲ ನೆಲೆ. ಇಲ್ಲಿ ನನ್ನ ಅಪ್ಪನ ಮೊದಲು ತಪಸ್ಸು ಕುಂತಿರೋ ಸ್ಥಳ. ದರ್ಶನಕ್ಕೋಸ್ಕರನೇ ಹೋಗ್ತಿದ್ದ ದೇವ ದೇವಸ್ಥಾನಕ್ಕೆ. ಇಲ್ಲಿ ಅದಲ್ದಲೆ ಇಲ್ಲಿ ಹೊಸ್ದಾಗಿ ಕೂಡ ಗುಡಿ ಕಟ್ತಾ ಇದ್ದಾರೆ, ತೇರಿದೆ ಮತ್ತು ಅಲಂಕಾರನೂ ಕೂಡ ಚೆನ್ನಾಗಿ ಮಾಡಿದ್ರು ದೇವಸ್ಥಾನದ್ದು ಒಳಗಡೆ ದೇವ್ರ ಸನ್ನಿಧಾನದಲ್ಲಿ.
ಇಲ್ಲೇ
ಇಲ್ಲಿ ಈಗ ಹೊಸ್ದಾಗಿ ಕಟ್ಟಿಸ್ತಾ ಇರೋ ದೇವಸ್ಥಾನ ಇದು. ಪ್ರದಕ್ಷಿಣೆ ಮಾಡ್ಬೇಕಾರ ಈ ವಿಡಿಯೋ ತೆಗ್ದಿದ್ದು. ಕಾರ್ತಿಕ ಮಾಸ ಬೇರೆ, ಪ್ರತಿ ಸೋಮವಾರದ ಪೂಜೆ ಹೇಳ್ಬೇಕಾ, ತುಂಬ ಚೆನ್ನಾಗೇ ಇದ್ದಿರುತ್ತೆ. ಇಲ್ಲಿ ಹೊಸ್ದಾಗಿ ಆಗ್ತಿರೋ ಇದು ಅರ್ಧ ಆಗಿದೆ, ಇನ್ನೂ ಆಗಬೇಕು. ಇದು ಆಚೆ ಇರೋ ಗುಡಿ, ಇದು ಆ ಕಡೆ ಪೂಜೆ ಮಾಡ್ತಾ ಇದ್ದಾರೆ. ಇದು ಅರ್ಧ ಗುಡಿ ಆಗಿದೆ. ಇದು ಪಕ್ಕನೇ ಒಂದು ವನ ಇದೆ, ನಾಗಿಣಿ ಅನ್ನೋ ವನ. ಅಲ್ಲಿ ಫಸ್ಟ್ ಹೋದ ತಕ್ಷಣ ಗಣಪತಿ ದೇವಸ್ಥಾನ ಸಿಗುತ್ತೆ. ಆಮೇಲೆ ತಪಸ್ಸಿಗೆ ಕುಂತಿದ್ದಾರಲ್ಲ ಸಿದ್ದಲಿಂಗೇಶ್ವರ ಸ್ವಾಮಿದಿದು ಆ ಸ್ಥಳ ಸಿಗುತ್ತೆ. ಆ ಸ್ಥಳದಲ್ಲಿ ತಪಸ್ಸಿಗೆ ಕುಂತಿರೋದು, ಅದು ಏನು ಊಟ ಬಿದ್ದಿರೋದು, ಬಸವಣ್ಣ ಆ ಕಾಮಧೇನು ಹಾಲು ಇದು ಮಾಡ್ತಿರೋದು ಎಲ್ಲ ನೋಡ್ಬೋದು. ಅಲ್ದಲೆ ಇಲ್ಲಿ ನವಗ್ರಹಗಳು ಒಂಬತ್ತಿದಾವಲ್ಲ, ಆ ನವಗ್ರಹಗಳಿಗೆ ಒಂದೊಂದು ವಿಗ್ರಹ ಇದು ಮಾಡಿ ಅದಕ್ಕೆ ಯಾವ ಪತ್ರೆ ಇದು ಆ ಪತ್ರೆ ಹಿಂದ್ಗಡೆ ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿದೆ ವಾತಾವರಣ, ಕುಂತ್ಕೊಳಕ್ಕೆ ಆಗಲಿ, ಅಲ್ಲಿ ಇರೋಕ್ಕೆ ಆಗಲಿ, ಎಲ್ಲ ನೋಡೋಕ್ಕೆ ಆಗಲಿ ತುಂಬ ಚೆನ್ನಾಗಿದೆ. ಒಂಬತ್ತು ನವಗ್ರಹಗಳು ಇದು ಇದೆ. ಅದಾದ ನಂತರ ಅಲ್ಲಿ ಲಕ್ಷ್ಮೀ ದೇವರಿದೆ, ಅದು ಸುತ್ತಮುತ್ತಲೂ ನೀರಿದೆ. ಇದೆ ಲಕ್ಷ್ಮೀ ದೇವರು ಸುತ್ತಲೂ ನೀರಿನಿಂದ ಇದು ಮಾಡಿದ್ದಾರೆ, ಮಧ್ಯದಲ್ಲಿ ವಿಗ್ರಹ ಇದೆ. ಇದು ಊಟ ದಾಸೋಹ, ಕೆಗ್ಗೆರೆಯಲ್ಲಿ ದಾಸೋಹ. ಅದು ಸುತ್ತಮುತ್ತಲಿನ ವಿಡಿಯೋ ಮುಂದ್ಗಡೆ ತುಂಬ ಚೆನ್ನಾಗಿದೆ. ದಾಸೋಹಕ್ಕೆ ಹೋಗೋ ಸ್ಥಳ ಇದು. ಆನಂತರ ದರ್ಶನ ಇದು ಸಿದ್ದಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡಿ. ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.